Sir ಹೇಳಿ, ಇವತ್ತು ತಮ್ಮ ಹುಟ್ಟುಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ, ಏನೇನು ಕಾರ್ಯಕ್ರಮಗಳು?
ಇಲ್ಲ ಇಲ್ಲ, ಅದ್ದೂರಿ ಅಂತೂ ಇಲ್ಲ, ಆ ಪದ ಅಂತೂ ತೆಗಿತೀವಿ. ಯಾಕೆಂದರೆ ನಮ್ಮಲ್ಲಿ ಪ್ರತಿ ವರ್ಷ ನಾನು ಎರಡು ಸಾವಿರದ ಹದಿನೈದಿಂದ ಆಯ್ಕೆ ಬಂದಮೇಲೆ ನನ್ನ ಅಣ್ಣ ತಮ್ಮಂದಿರಿರ್ಬೋದು, ನನ್ನ ಎಲ್ಲ ನನ್ನ ಸ್ನೇಹಿತರಿರ್ಬೋದು, ಈ ವಾರ್ಡಿನ ಮೂಲ ಕಾರ್ಯಕರ್ತರಿರ್ಬೋದು, ಎಲ್ಲರೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾನು ಒಂದು ಬರ್ತಡೇ ಒಳಗೆ ಒಂದು ಟಿಫನ್ ಮಾಡ್ತಾ ಎಲ್ಲ ಒಂದು ಏನೋ ಒಂದು ಸನ್ಮಾನ ಮಾಡ್ತಾ ಜೊತೆಯಲ್ಲಿ ಎಲ್ಲ ಕೈ ಜೋಡಿಸ್ತೀವಿ. ಅದೆಲ್ಲರೂ ನಾನು ಅವ್ರಿಗೆಲ್ಲರಿಗೂ ಅಭಿನಂದಿಸ್ತೀನಿ.
ಈ ಹಿಂದೆ ಮಾಜಿ ಕಾರ್ಪೊರೇಟರ್ ಆಗಿ ಸಾಕಷ್ಟು ಮಾದರಿ ಕೆಲಸಗಳನ್ನ ಮಾಡಿದ್ರಿ. ಆ, ಇನ್ನು ಮುಂದೆ ಬರ್ತಕ್ಕಂಥ ಒಂದು ಕಾರ್ಪೊರೇಷನ್ ಚುನಾವಣೆಗೆ ಸಿದ್ಧತೆಗಳೇನಾದರೂ ನಡೀತಿದೆಯಾ?
ಇಲ್ಲ, ಆ ಥರ ಸಿದ್ಧತೆ ಅಂದರೆ ಸದಾ ನಡೀತಾ ಇದೆ. ಎಸ್ ಟಿ ಸೋಮಶೇಖರ ಒಂದು ಮಾರ್ಗದರ್ಶನದಲ್ಲಿ ಕೆಲಸಗಳು ನಡೀತಾ ಇದೆ. ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಮುಂದಿನಲ್ಲಿ ಎಸ್ ಟಿ ಸೋಮಶೇಖರ್ ಏನು ಅವರು ಇದು ಕೊಡ್ತಾರೋ ಅದ್ರ ಮೇಲೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಈಗ ಕಾರ್ಪೊರೇಷನ್ ಚುನಾವಣೆ ಬಹಳ ದಿನಗಳಿಂದ ಆಗಿಲ್ಲ. ಸೊ ಹಾಗಾಗಿ ಈ ಅಭಿವೃದ್ಧಿ ವಿಚಾರವಾಗಿ ಏನಾದರೂ ಕುಂಠಿತ ಆಗಿದೆ ಕಾರ್ಪೊರೇಷನ್ ಚುನಾವಣೆ ಆಗದೆ ಇರೋದ್ರಿಂದ?
ಅಲ್ಲ, ಅದು ಆಗಿದೆ. ಅದು ಕಾರ್ಪೊರೇಷನ್ ಎಲೆಕ್ಷನ್ ಆಗಿದ್ರೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೆಲ್ಲನೂ ಯಾವುದೇ ಒಂದು ಪಾರ್ಕ್ಗಳಿರ್ಬೋದು, ಬೇರೆ ಬೇರೆ ಸಣ್ಣ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಎಲ್ಲವಕ್ಕೂ ದೊಡ್ಡ ಮಟ್ಟದಲ್ಲಿ ಹೋಗೋಕ್ಕಾಗಲ್ಲ ಜನಕ್ಕೆ. ಅದಂತೂ ಇದಾಗಿದೆ. ಅದು ಕಾರ್ಪೊರೇಷನ್
ಚುನಾವಣೆ ಆಗದೆ ಇರೋದು ಒಂದು ಅವಧಿನೇ ಕಳೆದೋಯ್ತು, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಚುನಾವಣೆ ಆಗದೆ ಇರೋದ್ರ ಬಗ್ಗೆ
ಕೆಲವು ಸಂದರ್ಭಗಳು, ಕೆಲವು ಟೈಮು ಮುಂದಕ್ಕೆ ಹೋಗಿದೆ. ಇನ್ನೂ ಒಂದು ನಾಲ್ಕೈದು ತಿಂಗಳು ಎಲೆಕ್ಷನ್ ಆಯ್ತು ಅಂತ ಡಿ ಕೆ ಶಿವಕುಮಾರ್ ಸರ್ ಮಾಡಿದ ಮಾತಾಡಿದ್ದಾರೆ. ಅದು ನಡ್ಕೊಂಡು ಹೋಯ್ತದೆ, ಎಲೆಕ್ಷನ್ ಆಯ್ತು ಅಂತ ನಾವು ಅಂದ್ಕೊಂಡಿದ್ದೀವಿ.
ಹುಟ್ಟುಹಬ್ಬಕ್ಕೆ ಸೋಮಶೇಖರ್ ಅವರು ಬಂದಿದ್ದೀಯಾ?
ಇಲ್ಲ, ನಾನು ಅವರು ಸ್ವಲ್ಪ ಹುಷಾರಿಲ್ಲ, ಬಟ್ ನಾನು ಇದು ಮಾಡೋಕ್ಕೆ ಹೋಗಿಲ್ಲ, ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. Thank you.
ಹೇಳಿ.
ವಾರ್ಡಿನ ಹೆಮ್ಗೆಪುರ ವಾರ್ಡಿನ ಎಲ್ಲರಿಗೂ, ನನ್ನ ಜನತೆಗೆ, ಕಾರ್ಯಕರ್ತರಿಗೂ ಹಾಗೂ ನನ್ನ ಸಂಬಂಧಿಕರು ಎಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯ ಹೇಳ್ತಾ ನಾನು ಮಾತು.